Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರಿನಲ್ಲಿ ಯಮ ಗುಂಡಿಗೆ ಮತ್ತೊಂದು ಬಲಿಯಾಗಿದೆ. ಅಣ್ಣನ ಜೊತೆ ಬೈಕ್ನಲ್ಲಿ ತೆರಳ್ತಾ ಇದ್ದಂಥ ಟೆಕ್ಕಿ ಸಾವನ್ನಪ್ಪಿದ್ದಾನೆ. ಅಪಘಾತದಲ್ಲಿ 26 ವರ್ಷದ ಪ್ರಿಯಾಂಕಾ ಸಾವನ್ನಪ್ಪಿರುವಂಥ ಯುವತಿ. ನೋಡಿ, ಅಣ್ಣನ ಜೊತೆ ಬೈಕ್ನಲ್ಲಿ ತೆರಳ್ತಾ ಇದ್ದು ಆ ಟೆಕ್ಕಿ. ಬೆಂಗಳೂರಿನಲ್ಲಿ ಈ ಯಮಸ್ವರೂಪಿ ಗುಂಡಿಗಳಿಗೆ ಅನೇಕ ಜನ ಬಲಿಯಾಗ್ತಾ ಇದ್ದಾರೆ. ಪಾಟ್ ಹೋಲ್ಗಳಿಗೆ ಮುಕ್ತಿ ಯಾವಾಗ ಅಂಥೇಳಿ ಜನ ಕೇಳ್ತಾ ಇದ್ದಾರೆ. ಮಾದನಾಯಕನಹಳ್ಳಿ, ನೆಲಮಂಗಲದ ಮಾದನಾಯಕನಹಳ್ಳಿಯ APMC ಬಳಿ ನಡೆದಿರುವಂಥ ಘಟನೆ ಇದು. ಕಾಮಗಾರಿಯಿಂದ ಹದಗೆಟ್ಟಿದ್ದಂಥ APMC ರಸ್ತೆ ಗುಂಡಿ ತಪ್ಪಿಸಲು ಹೋಗಿ ಪ್ರಿಯಾಂಕಾ ಕೆಳಗೆ ಬಿದ್ದಿದ್ಲು. ಸಹೋದರ ಇಬ್ಬರು ಕೂಡ ಬಿದ್ದಿದ್ರು. ಈ ವೇಳೆ ಪ್ರಿಯಾಂಕಾ ತಲೆಯ ಮೇಲೆ ಕ್ಯಾಂಟರ್ ಹರಿದಿದೆ. ಯಾಕಂದರೆ ನಿರಂತರವಾಗಿ ಈ ಮಾರ್ಗ ಮಧ್ಯೆ ಅನೇಕ ವಾಹನಗಳು ಸಂಚಾರ ಮಾಡುತ್ತೆ. ಹೀಗಿರ್ಬೇಕಾದ್ರೆ ಬೈಕ್ ಮೇಲೆ ಹೋಗ್ತಾ ಇದ್ರು, ಗುಂಡಿ ತಪ್ಪಿಸ್ಲಿಕ್ಕೆ ಹೋಗಿ ಸೈಡ್ ತೆಗೆದುಕೊಂಡ್ರೆ ಆಯ ತಪ್ಪಿ ಕೆಳಗೆ ಬಿದ್ದಿದ್ದಾರೆ. ಆ ಸಂದರ್ಭದಲ್ಲಿ ಪ್ರಿಯಾಂಕಾ ತಲೆಯ ಮೇಲೆ ಕ್ಯಾಂಟರ್ ಹರಿದಿದೆ. ತಕ್ಷಣ ಆಕೆ ಪ್ರಾಣವನ್ನು ಕಳೆದುಕೊಂಡಿದ್ದಾಳೆ. ಬೆಂಗಳೂರಿನ ಯಮಗುಂಡಿಗಳಿಗೆ ಇನ್ನೆಷ್ಟು ಬಲಿ ಬೇಕು ಅಂತ ಹೇಳಿ ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ. ಪಾಟ್ ಹೋಲ್ಸ್ ಮುಚ್ತೀವಿ, ಆಗ ಮುಚ್ತೀವಿ, ಇನ್ನೂ ಸಮಯ ಬೇಕು, ಇನ್ನೆಷ್ಟು ಸಮಯ ಬೇಕು, ಇನ್ನೆಷ್ಟು ಜನ ಅಲ್ಲಿ ಸಾವನ್ನಪ್ಪಬೇಕು, ಇನ್ನೆಷ್ಟು ಜನ ಸಾಯಬೇಕು? ಈ ಪ್ರಶ್ನೆಯನ್ನು ರಾಜ್ಯ ಸರ್ಕಾರ ಕೇಳಬೇಕಾಗತ್ತೆ. Bengaluru IT BT city, international city, global city ಏನೆಲ್ಲ ಕರಿತೀವಿ, ಈಗ ಪಾಟ್ ಹೋಲ್ ಸಿಟಿ ಆಗಿದೆ. ಪ್ರತಿ ರಸ್ತೆಯಲ್ಲೂ ಕೂಡ ಯಮಸ್ವರೂಪಿ ಗುಂಡಿಗಳದ್ದೇ ದರ್ಬಾರಾಗೋಗಿದೆ. ಅನೇಕ ಜನ ಕೈಕಾಲು ಮುರ್ಕೊಂಡಿದ್ದಾರೆ, ಸಾವನ್ನಪ್ಪಿದ್ದಾರೆ, ಪ್ರಾಣವನ್ನೇ ಕಳೆದುಕೊಳ್ತಾ ಇದ್ದಾರೆ. ಆದರೂ ಕೂಡ ಗುಂಡಿಗಳನ್ನು ಮುಚ್ಚಲಿಕ್ಕೆ ಸರ್ಕಾರ ಮುಂದಾಗ್ತಾ ಇಲ್ಲ. ಇನ್ನೆಷ್ಟು ಬಲಿ ಬೇಕು, ಇನ್ನೆಷ್ಟು ಜನ ಈ ಗುಂಡಿಗೆ ಬಿದ್ದು ಸಾಯಬೇಕು ಅನ್ನೋದು ಪ್ರಶ್ನೆಯಾಗಿದೆ. ಸದ್ಯಕ್ಕೆ ಆ ಟೆಕ್ಕಿ ಪ್ರಿಯಾಂಕಾ ಏನು ಸಾವನ್ನಪ್ಪಿದ್ದಾಳೆ, ಆಕೆಯ ಸಾವು ಕೊನೆಯಾಗಲಿ, ಇಂಥ ದುರ್ಘಟನೆ ಸಂಭವಿಸಬಾರ್ದು ಅಂತ ಹೇಳಿದ್ರೆ ತಕ್ಷಣಕ್ಕೆ ರಸ್ತೆಗಳನ್ನು ಸರಿಪಡಿಸುವ ಕೆಲಸ ಆಗಬೇಕಾಗಿದೆ.